ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ತಡಕಲೂರು ಗ್ರಾಮದಲ್ಲಿ ಶ್ರೀ ಕರಿಯಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ನೆರವೇರಿತು. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸ್ವಾಮೀಜಿ, ಭಾರತೀಯ ಧಾರ್ಮಿಕ ಸಂಸ್ಕೃತಿ ಮತ್ತು ಪರಂಪರೆ ನಮ್ಮ ಜೀವನ ಶೈಲಿಯನ್ನ ಗಟ್ಟಿಗೊಳಿಸಿದೆ. ದೇವತಾ ಉತ್ಸವಗಳು ಪರಸ್ಪರ ಸ್ನೇಹ ಸಂಬಂಧ ಬಾಂಧವ್ಯಗಳನ್ನ ಗಟ್ಟಿಗೊಳಿಸುವಲ್ಲಿ ಸಹಕಾರಿಯಾಗುತ್ತದೆ. ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿಯ ದೇವಸ್ಥಾನವನ್ನ ಎಲ್ಲರೂ ಒಗ್ಗೂಡಿ ಭವ್ಯವಾಗಿ ನಿರ್ಮಾಣ ಮಾಡಿದ್ದೀರಿ. ಶ್ರದ್ಧೆ ಭಕ್ತಿ ಜತೆಗೆ ಮುಗ್ಧ ಮನಸ್ಸಿನಿಂದ ಶ್ರೀ ಕರಿಯಮ್ಮ ದೇವಿ ಆರಾಧಿಸಿದ್ರೆ ತಾಯಿ ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಹೃದಯ ಮಂದಿರದಲ್ಲಿ ನೆಲೆಸಲಿದ್ದಾಳೆ ಅಂತ ತಿಳಿಸಿದ್ರು. ಹಲವಾರು ಗ್ರಾಮಗಳ ಭಕ್ತರು ಒಗ್ಗೂಡಿ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಶಕ್ತಿ ದೇವತೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ನಾಡಿಗೆ ಸುಭಿಕ್ಷೆ ಕರುಣಿಸಲಿ ಅಂತ ಹೇಳಿದ್ರು. ಶ್ರೀ ಕರಿಯಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ತಡಕಲೂರು, ಸಿಬಿ ಪಾಳ್ಯ, ಎಂಜಿ ಪಾಳ್ಯ, ಲಕ್ಕನಹಳ್ಳಿ, ಅಳ್ಳಪ್ಪನಪಾಳ್ಯ, ತಿಮ್ಮನಹಳ್ಳಿ, ದಿಬ್ಬದಹಟ್ಟಿಯ ಸಾವಿರಾರು ಮಹಿಳೆಯರು ಆರತಿ ಉತ್ಸವ ನೆರವೇರಿಸುವ ಮೂಲಕ ಶ್ರೀ ಕರಿಯಮ್ಮ ದೇವಿಗೆ ಭಕ್ತಿ ಸಮರ್ಪಿಸಿದ್ದು ನಿಜಕ್ಕೂ ಆಕರ್ಷಕವಾಗಿತ್ತು. ವರದಿ Nallur Mohammed Asif, AB news Kannada, Sira.
ಬಂದಿರ್ತಕ್ಕಂಥದ್ದು ಇನ್ನೂ ಸಂತೋಷದ ವಿಚಾರ. ಈ ದೇವಸ್ಥಾನ ವಿಚಾರವಾಗಿ ನಾವೆಲ್ಲರೂ ಕೂಡ ಸಂತೋಷವಾಗಿ ಇವತ್ತು ಅವ್ರನ್ನ
ನಾವು ದೇವಿ ಮೊರೆ ಹೋಗ್ಬಿಟ್ರೆ ದೇವಿ ನಿಂತಿದ್ದೆಲ್ಲ ಜವಾಬ್ದಾರಿಯನ್ನ ಆಕೆ ತೆಗೆದುಕೊಳ್ತಾಳೆ ಅಂತ. ಹಾಗಾಗಿ ನಂಬಿಕೆಟ್ಟವರಿಲ್ಲವು ಅಂತ. ನಂಬಿಕೆ ಈ ನೆಲದ ಜೀವನ ಕೈ ಬಿಡೋದಿಲ್ಲ, ನಮ್ಮನ್ನ ಕೆಡಿಸೋದಿಲ್ಲ ಹಾಗೆ ಅಂತ. ಇದನ್ನ ಭಗವದ್ಗೀತೆಯಲ್ಲೂ ನಾವು ಕೇಳಿದ್ದೇವೆ, ದಾಸರ ಪದಗಳಲ್ಲಿ ಕೇಳಿದ್ದೇವೆ. ಅದರಿಂದ ನಾವು ಮುಗ್ಧ ಮನಸ್ಸಿನಿಂದ ಮುಗ್ಧ ಭಕ್ತಿಯಿಂದ ದೇವರಿಗೆ ಶರಣಾದ್ರೆ, ಅದು ದೇವಿ ಆಗಿರ್ಬೋದು, ಇನ್ಯಾವುದೇ ದೇವರಾಗಿರ್ಬೋದು, ಇಡೀ ಬ್ರಹ್ಮಾಂಡವೇ ಭಗವಂತನ ಅಸ್ತಿತ್ವ. ಅವ್ರಿಗೆ ನಾವು ಶರಣಾದ್ರೆ ನಮ್ಮನ್ನ ಕಾಯುವಂತ ಕೆಲಸವನ್ನ ಭಗವಂತ ಮಾಡ್ತಾನೆ ಅಂತ. ಇದನ್ನೇ ಆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಆ ಕುರುಕ್ಷೇತ್ರ ಯುದ್ಧ ನಡೆಯಬೇಕಾದ್ರೆ ಅರ್ಜುನ ಇನ್ನೆಲ್ಲ ಸೋಲುಗಳನ್ನು ಒಪ್ಕೊಂಡು, ನನ್ನ ಮುಂದಿರುವಂತವ್ರು ನನ್ನ ಬಂಧು ಬಳಗ ಗುರು ಹಿರು ಇವರೆಲ್ಲರೂ ಇದ್ದಾರೆ, ಇವ್ರನ್ನೆಲ್ಲ ನಾನು ಹೇಗೆ ಎದುರಿಸ್ಲಿ, ಹೇಗೆ ನಾನು ಅವ್ರನ್ನೆಲ್ಲ ಸಂಹಾರ ಮಾಡುವಂಥದ್ದು, ಅವ್ರ ಮೇಲೆ ನಾನು ಆ ಯುದ್ಧ ಮಾಡುವಂಥದ್ದು, ಇದಾಗಬಾರ್ದು ಹಾಗೆ ಅಂತೇಳಿ ಸೋತು ನಿಂತಾಗ ಆ ಕೃಷ್ಣ ಅವನಿಗೆ ಉಪದೇಶ ಮಾಡ್ತಾರೆ. ಭಗವದ್ಗೀತೆಯ ಸಾರ ಅದೇ ಇವತ್ತು ನಮ್ಮೆಲ್ಲರ ಜೀವನ ಸಾರ ಕೂಡ. ಹಾಗಾಗಿ
ಸಮಾರಂಭ ಈ ಸುತ್ತಮುತ್ತ ಇರೋ 7 ಹಳ್ಳಿಗಳ ಭಕ್ತರು ಜಾತ್ಯತೀತವಾಗಿ ಒಂದು ಸಂಭ್ರಮದಿಂದ ಭಕ್ತಿಭಾವದಿಂದ ಆರತಿ ಎಲ್ಲವನ್ನು ಕೂಡ ಮಾಡಿಕೊಂಡು ಇವತ್ತು ಸುಮಾರು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ದೂರ ಜನ ಎಲ್ಲ ನಡೆದು ಬರ್ತಾ ಇದ್ದಾರೆ. ಕರಿಯಮ್ಮ ದೇವಿ ಒಳ್ಳೆ ಕೆರೆ ಅಂಗಳದಲ್ಲಿ, ಏಳೂರು ಕರಿಯಮ್ಮ ಒಳ್ಳೆ ಕೆರೆ ಅಂಗಳದಲ್ಲಿ ಒಳ್ಳೆ ಗ್ರೀನ್ ಹಸಿರಿನ ಮಧ್ಯೆ ಕಂಗೊಳಿಸ್ತಾ ಇದ್ದಾರೆ. ಶ್ರೀ ತಾಯಿ ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ. ಈ ಭಾಗದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಗಳ ರೀತಿ ಅನ್ಯೋನ್ಯತೆಯಿಂದ ಒಬ್ರಿಗೊಬ್ಬರು ನಡ್ಕೊಂಡು ತಮ್ಮ ತಮ್ಮ ಕುಟುಂಬಗಳ ಮತ್ತು ತಮ್ಮ ಊರಿನ ಅಭಿವೃದ್ಧಿ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಅವರೂ ಕೂಡ ತಮ್ಮ ಕಾಲ ಮೇಲೆ ತಾವು ನಿಂತು ದುಡಿಮೆ ಮಾಡಿಕೊಂಡು ಒಂದು.
ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವಕ್ಕೆ ಆಗಮಿಸಿರುವ ತಡಕಲೂರಿನ ಎಲ್ಲ ಗ್ರಾಮಸ್ಥರೇ ಮತ್ತು LG ಪಾಳ್ಯ, MG ಪಾಳ್ಯ, ದಿಬ್ದಟ್ಟಿ ಪಾಳ್ಯದ ಎಲ್ಲ ಗ್ರಾಮಸ್ಥರೇ, ನಮ್ಮ ಯುವಕ ಮಿತ್ರರೇ ಮತ್ತು ಈ ಊರಿನ ಹಿರಿಯ ಮುಖಂಡರುಗಳೇ, ಮತ್ತೆ ನಮ್ಮ ಗುರುಗಳೇ, ಮತ್ತೆ ನಮ್ಮ ನಾಗರಾಜಣ್ಣ, ವಿಶ್ವಣ್ಣ, ಜಗಣ್ಣ, ಗುಣ್ಣಯ್ಯರು, ಇವರೆಲ್ಲರೂ, ಶಾಂತಣ್ಣ, ದಯವಿಟ್ಟು ಎಲ್ಲರ ಹೆಸರನ್ನು ಹೇಳಕ್ ಆಗ್ತಿಲ್ಲ, ಅನ್ಯತಾ ಭಾವಿಸ್ಬೇಡಿ. ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ಊರಿನ ಕರಿಯಮ್ಮ ದೇವಿ ತುಂಬಾ ಪವರ್ಫುಲ್ ಅಂತ ಕೇಳಿದ್ದೆ. ಅದೇ ರೀತಿ ಈ ಊರಿನ ಎಲ್ಲ ಸುತ್ತಮುತ್ತ ಯುವಕ ಮಿತ್ರರು ಕೂಡ ಅಷ್ಟೇ ಪವರ್ಫುಲ್ ಆಗಿದ್ದಾರೆ. ಆ ತಾಯಿಯ ಕೃಪೆ ಒಳ್ಳೆ ಮಳೆ ಬೆಳೆ ಆಗ್ಲಿ, ವಿದ್ಯಾ ಬುದ್ಧಿ ಶಕ್ತಿ ಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಮತ್ತೆ ಮುಂದಿನ ದಿನಗಳ
ದೇವಸ್ಥಾನವನ್ನು ಕಟ್ಟಿ ಇವತ್ತು ಇಂಥ ಕಷ್ಟ ಕಾಲದಲ್ಲಿ ಇವತ್ತು ಒಂದು ಎಲ್ಲರೂ ಯುವಕರು ಊರಿನವರು ಸೇರಿ ಏಳು ಹಳ್ಳಿಯಲ್ಲೂ ಸಹ ಸೇರಿ ಇವತ್ತು ಒಂದು ದೇವಸ್ಥಾನವನ್ನು ಇವತ್ತು ಸುಮಾರು ದಿವಸ ನಿಂತಿತ್ತು ಅನಿಸುತ್ತೆ ಇದು ದೇವಸ್ಥಾನ.
ಇಲ್ಲ ಇಲ್ಲ ನಿಂತಿಲ್ಲ, ಎಕ್ಸ್ಪ್ರೆಸ್ ಒಂದೇ ವರ್ಷದಲ್ಲಿ
ಎಕ್ಸ್ಪ್ರೆಸ್ ಒಂದೇ ವರ್ಷದಲ್ಲಿ ಇವತ್ತು ಒಂದು ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ನಿಜವಾಗ್ಲೂ ಸಹ ಅವ್ರಿಗೆ ಇವತ್ತೇನ್ ದೇವಸ್ಥಾನ ಮುಂದ್ ಬಿದ್ದು ಕಷ್ಟ ಬಿದ್ದು ಇವತ್ತು ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಅಷ್ಟು ಸುಲಭ ಕೆಲಸ ಅಲ್ಲ. ಯಾವುದೇ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ 101 ವಿಘ್ನಗಳು ಸ್ಟಾರ್ಟ್ ಆಗ್ತವೆ. ಆ ಅಂತ ಸಂದರ್ಭದಲ್ಲೂ ಸಹ ಇವತ್ತು ಒಂದು ಒಳ್ಳೆ ದೇವಸ್ಥಾನ ಕಟ್ಟಿ ಇವತ್ತು ನಮಗೆ ಅವಶ್ಯಕತೆ ಐತೆ. ಇವತ್ತು ಯಾವುದೇ ಒಂದು ಊರಿಗೆ ಒಂದು ತಾಯಿ ಅವಶ್ಯಕತೆ, ದೇವತೆ ನಮಗೆ ಬೇಕೇ ಬೇಕು. ಆ ದಶೆಯಿಂದ ಒಂದು ಒಳ್ಳೆ ದೇವಸ್ಥಾನ ನೀವು ಸಹ ಕಟ್ಟಿದ್ದೀರ, ಅವ್ರಿಗೂ ಸಹ ನಾನು ಅಭಿನಂದನೆ ತಿಳಿಸ್ತಾ ಇವತ್ತು ಏನ್ ನನ್ಗೆ ಎಲ್ಲರಿಗೂ ನಮ್ಮ ಮುಖಂಡರುಗಳನ್ನ ಕರೆಸಿ ಇವತ್ತು ಇದೇ ತಡಕಲೂರು ಗ್ರಾಮದ, ದಿಬ್ದಟ್ಟಿ ಗ್ರಾಮದ, ತಿಮ್ಮಳ್ಳಿ ಗ್ರಾಮದ ಏನು ಇವತ್ತು ಎಲ್ಲರೂ ಏಳೂರು ಕರಿಯಮ್ಮ ಇವತ್ತು ಒಂದು ಜಾತ್ರೆ ಮಹೋತ್ಸವ ನೋಡಿದೆ ನಾನೀಗ.
ಆ ಗೇಟ್ ನಿಂದೆಲ್ಲ ಒಂದೇ ಸಮನೆ ಜನ, ಇದೇನು ಇಷ್ಟೊಂದು ಅದ್ದೂರ, ನಾವು ಬರೀ ಸುಮ್ನೆ ಯಾವ್ದೋ ಒಂದು ಸುಮಾರು ಕಾರ್ಯಕ್ರಮ ಅಂದ್ಕೊಂಡು ನಾವು ತಿಳ್ಕೊಂಡಿದ್ವಿ. ಆದ್ರೆ ನಿಜವಾಗ್ಲೂ ಸಹ ಇವತ್ತು ಏಳೂರು ಕಾರ್ಯಕ್ರಮ ಆ ಕರಿಯ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.